RB9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರೂಪ. ಬೆಂಗಳೂರು ದಕ್ಷಿಣ ತಾಲೂಕು ರಾಮೋಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಮಾಳಿಗೊಂಡನಹಳ್ಳಿ ಡಾಕ್ಟರ್ BR Ambedkar ಭವನದಲ್ಲಿ ಮೀಸಲಾತಿ ಜನಕ ಛತ್ರಪತಿ ಸಾಹು ಮಹಾರಾಜ್ ಜಯಂತಿ ಬಹಳ ವಿಜೃಂಭಣೆಯಿಂದ ನಡೆಯಿತು ಮತ್ತು ದಲಿತ ಸಂಘರ್ಷ ಸಮಿತಿ ಸಮತಾವಾದ ರಾಜ್ಯಾಧ್ಯಕ್ಷರಾದ ಕೆ ತಮ್ಮಯ್ಯರವರ ನೇತೃತ್ವದಲ್ಲಿ ರಾಜರಾಜೇಶ್ವರಿ ದಂತ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ ನೇತೃತ್ವದಲ್ಲಿ ಉಚಿತ ದಂತ ತಪಾಸಣೆ ಶಿಬಿರ ನಡೆಯಿತು. ಕಾರ್ಯಕ್ರಮಕ್ಕೆ ದಲಿತ ಮುಖಂಡರಿಂದ ಪರಿಸರ ಬೆಳೆಸಿ ಹಸಿರು ಉಳಿಸಿ ಗಿಡಗಳನ್ನು ನೀಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಎಸ್ ಸಿದ್ದರಾಜುರವರು, ಕೆ ತಮ್ಮಯ್ಯ, SB ಲಕ್ಷ್ಮೀನಾರಾಯಣರವರು, ಮುತ್ತುರಾಜ್, ರಾಮೋಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರು, ಮಾಳಿಗೊಂಡನಹಳ್ಳಿ ಲಕ್ಷ್ಮಣ, ರಾಮೋಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರು, RY Govindappa, Giriyappa, ಮಹಿಳಾ ಸಂಘದವರು, ಮುನೀರಾ, ಪದ್ಮ, ಊರಿನ ಗ್ರಾಮಸ್ಥರು, ರಾಜರಾಜೇಶ್ವರಿ ದಂತ ವೈದ್ಯಕೀಯ ಪ್ರಸನ್ನಕುಮಾರ್ ಮತ್ತು ಸಿಬ್ಬಂದಿ ವರ್ಗದವರು, ಸಾರ್ವಜನಿಕರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು. RB9 news reporter Muthaiah AV.
Lakshman ಬನ್ನಿ.
ಬಾ.
ಬನ್ನಿ ಮೇಷ.
ಒಂದು 2 ನಿಮಿಷ ಮಾಡ್ತೀನಿ, ಹಂಗೆ ಆಚೆ ಬರ್ತೀನಿ.
ಒಂದು ನಿಮಿಷ ಭಗವಂತ ಬನ್ರಪ್ಪ.
ಇಲ್ಲ, ಫೋಟೋ ಕಾಣಲಿ, ಮೇನ್ ಫೋಟೋ ಕಾಣಲಿ.
ಚೂರು ಈಗ ಓಕೆನಾ? ಓಕೆ ನೋಡಿ ಓಕೆನಾ? ಈ ಮೇಡಮ್ ಕವರ್ ಮಾಡಿ ಸರ್, ನೀವ್ಯಾರಾದ್ರೂ ಒಬ್ಬರು ಬರ್ರಿ.
ಬನ್ನಿ ಸರ್, ಡಾಕ್ಟ್ರು ಇರಬೇಕು.
ಓಕೆನಾ? ಚೆನ್ನಾಗಿ ಡಾಕ್ಟರ್ ಅವ್ರದ್ದು ಹೈಲೈಟ್ ಮಾಡು. ಮೇಡಮ್ ಅವರು, ನೀವು ಡಾಕ್ಟರ್ ಬನ್ನಿ. ಮೇಡಮ್ ನೀವು ಬನ್ನಿ.
ಎಲ್ಲಾರ್ದು ಬರ್ತಾ ಬಿಡಿ, ನಾನು ತೆಗಿತೀನಿ ಬಿಡಿ.
ಯೂನಿಫಾರ್ಮ್ ಎಲ್ಲ
ಆ ಯೂನಿಫಾರ್ಮ್ ಬರಬೇಕು.
ಅದು ಮೇನ್. ಹೊಡೆಯಪ್ಪ. ಲಕ್ಷ್ಮಣ್ ಕಾಣ್ತಾ ಇದ್ದೀರಾ? ಚಿಕ್ಕಣ್ಣ ಬನ್ನಿ. ಏ ಇರ್ಲಿ ಬರಪ್ಪ, ನೀವೆಲ್ಲ ನೆಕ್ಸ್ಟ್ ಅಲ್ಲಪ್ಪ, ಮುಂದಿನ ಜನರೇಷನ್ ಬೆಳಿಬೇಕಲ್ಲ, ನೆಕ್ಸ್ಟ್ ಲೀಡರ್ಶಿಪ್,
ನೀ ಮುಂದೆ ಇದ್ದಂಗೆ ನಮ್ಗೆ.
ಹೌದು,
ಸೆಕೆಂಡ್ ಲೀಡರ್ಶಿಪ್ ಬೆಳೀಲಿ ಅಂತ ಅಂಬೇಡ್ಕರ್ ಹೇಳಿದ್ರು. ನಾವು ಅದನ್ನೇ ಕಟ್ ಮಾಡ್ತಿದ್ರೆ
ಮುಂದೆ ನೋಡು, ಮುಂದೆ ನೋಡಲ್ಲಿ ಮಾತಾಡ್ಬೇಕು ಈ ಸಂದರ್ಭದಲ್ಲಿ ಹೇಳಿ.
ಮಾತಾಡ್ತೀನಿ ಸರ್.
ಮಾತಾಡಿ.
ನಮ್ಮ ಸಾರ್ ಬಂದವರು, ಅವ್ರು ಮಾತಾಡ್ತಾರೆ, ನೀವು ಮಾತಾಡಿ.
ಸರ್, ಎಲ್ಲ ಹೋಗ್ಬಿಡಿ.
ಬಾರ ರಾಜೇಶ್, ಬಾಪ.
ಹೌದಾ?
ಏನು ಸರ್ ನೀವಿಲ್ಲಿ?
ರಾಜೇಶ್, ರಾಜೇಶ್ ಅಂತ ಹೇಳಿ ಅಕ್ಕಿ ಪಿಕ್ಕಿ ಜನಾಂಗ.
ನಮಸ್ಕಾರ ಮೇಡಮ್.
ನಿಮ್ಗೆಲ್ಲ ಹೋರಾಟ ಮಾಡ್ತಾರೆ ಅವರು.
ಮುತ್ತಣ್ಣ, ಈಗ ಎಲ್ಲದಕ್ಕೂ ಗಿಡ ಕೊಟ್ಬಿಟ್ಟು ಒಂದು ಫೋಟೋ ತೆಗಿಯೋಣ.
ಹ್ಞೂ, ಆಯ್ತು.
ಆಗಿಲ್ಲ, ಇನ್ನು ಆಗಿಲ್ಲ, ಸಾಕು, ಆಗಿಲ್ಲ.
ನಿಮ್ದು ಮಾಡಿಸ್ಕೊಳ್ಳಿ.
DCP sir ಬಂದವರು, ಕಮಿಷನರ್ ಬಂದವರು, DCP ಕೂತ್ಕೊಳ್ಳಿ ರಾಜೇಶ್.
ಏನು ಸರ್? ಹೌದಾ? ಹಾಂ. ತಮ್ಮಣ್ಣ ಇನ್ಯಾರು ಬರ್ತಾರೆ?
DCP Siddaraju sir ಮತಗಳಿಂದ ಆಯ್ಕೆಯಾದಂಥ ಸ್ನೇಹಿತರಾದಂಥ ಶ್ರೀ ಮುತ್ತರಾಜರವರು ಈ ಛತ್ರಪತಿ ಸಾಹು ಮಹಾರಾಜರವರ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಮತ್ತೊಬ್ಬ
ಗಿಡ ಕೊಡ್ಬೇಕು, ಗಿಡ ಕೊಡ್ಬೇಕು ಇವಾಗ.
ಗೆಳೆಯ ಲಕ್ಷ್ಮಣರವರು, ರಾಮಹಳ್ಳಿ ಗ್ರಾಮ ಪಂಚಾಯತಿಯ ಸದಸ್ಯರು, ನನ್ನ ಆತ್ಮೀಯ ಗೆಳೆಯರಾದಂಥ ಲಕ್ಷ್ಮಣರವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲ ಹಿರಿಯ ನಾಯಕರು, ತೀರ್ಥರೂಪ ಸಮಾನರಾದಂಥ SP Lakshminarayan sir ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಬಯಸ್ತೇನೆ.
ಕೊಡು, ಅದೇ ಕೊಡು.
ಇವರು ಸಾಮಾನ್ಯ ವ್ಯಕ್ತಿ ಅಲ್ಲ, 3600 ಬೋರ್ವೆಲ್ಗಳನ್ನ ಕೊಡ್ತಿದ್ದಾರೆ. 3060 ಬೋರ್ವೆಲ್ಸ್, ಅದ್ರಲ್ಲಿ ಒಂದು 5-10 ಬೋರ್ವೆಲ್ ಫೇಲ್ ಆಗಿರ್ಬೋದು ಅಷ್ಟೇ. ಇವರು ಗಂಗಾ ಕಲ್ಯಾಣ ಯೋಜನೆ ಅಂತೇಳಿ ಒಂದು ಯೋಜನೆಯನ್ನು ಮರ್ಜ್ ಮಾಡ್ಕೊಂಡಿದ್ರು. ನೋಡಿ, 90 ವರ್ಷ ವಯಸ್ಸು ಅವ್ರಿಗೆ ಎಷ್ಟು ಬರುತ್ತೆ ಕೇಳಿ ಪೆನ್ಷನ್, 70,000 ಪೆನ್ಷನ್ ಬರುತ್ತೆ, ಮನೇಲಿ ಇರ್ಬೋದು.
ಸ್ವಾಮಿ ಬನ್ನಿ ಬನ್ನಿ.
ನಾನು ಇರೋದಿಲ್ಲ, ಅಂಬೇಡ್ಕರ್ ಋಣ ತೀರಿಸ್ತೀನಿ ಅಂತ ಬಂದಿದ್ದಾರೆ. ಹಾಗೆ ಬೆಂಗಳೂರು ದಕ್ಷಿಣ ತಾಲೂಕಿನ ಮಹಿಳಾ ಒಕ್ಕೂಟದ ಅಧ್ಯಕ್ಷರಾದಂಥ ಮುನೀರಾ ಮೇಡಮ್ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಮುಂದಿನ ಯುವ ನಾಯಕ ಕೆಂಚಿನಪಾಳ್ಯದ ಚಿಕ್ಕನಾರಾಯಣ ಬಂದಿದ್ದಾನೆ, ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ACS Arun Kumar ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ಅವರ ಸಿಬ್ಬಂದಿ ವರ್ಗ ಮತ್ತು ಊರಿನ ಎಲ್ಲ ಮುಖಂಡರುಗಳಿಗೂ ಸ್ವಾಗತವನ್ನು ಬಯಸ್ತಾ ಛತ್ರಪತಿ ಸಾಹು ಮಹಾರಾಜರ ಹಲೋ,
ನೀವೊಂದು
ನಾನು ಬೇರೆ ಕಡೆ ಕಣಮ್ಮ. ಒಂದು ಕಡೆ ಇವತ್ತು ಛತ್ರಪತಿ ಸಾಹು ಮಹಾರಾಜರ ಜಯಂತಿಯನ್ನ ಮಾಳಿಗೊಂಡನಹಳ್ಳಿ BR Ambedkar ಭವನದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರುಗಳ ಮುಖಾಂತರ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಏನು ಛತ್ರಪತಿ ಸಾಹು ಮಹಾರಾಜರು ಏನ್ ಮಾಡಿದ್ರು? ಛತ್ರಪತಿ ಸಾಹು ಮಹಾರಾಜರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ದತ್ತೋಬಾ ಪವಾರ್ ಅಂತಕ್ಕಂಥ ಒಬ್ಬ ಮಹಾರ ಜಾತಿಗೆ, ಚಮ್ಮಾರ ಜಾತಿಗೆ ಸೇರಿದವರು ಅವ್ರನ್ನ ಕರ್ಕೊಂಡೋಗಿ ಪರಿಚಯ ಮಾಡಿಸ್ತಾರೆ ಸಾಹು ಮಹಾರಾಜರಿಗೆ. ಸಾಹು ಮಹಾರಾಜರು ಏನಾದ್ರು ಇವತ್ತು ನಮಗೆ ರಾಜಕೀಯ ಮೀಸಲಾತಿ ಕೊಟ್ಟಿಲ್ಲ ಅಂದ್ರೆ ನಮ್ಮ ಮುತ್ತಣ್ಣನೂ ಮೆಂಬರ್ ಆಗ್ತಿರ್ಲಿಲ್ಲ, ಲಕ್ಷ್ಮಣವರು ಮೆಂಬರ್ ಆಗ್ತಿರ್ಲಿಲ್ಲ, ನಾನು ಕೂಡ ಮೆಂಬರ್ ಆಗ್ತಿರ್ಲಿಲ್ಲ. ಅವರು ರಾಜಕೀಯ ಮೀಸಲಾತಿ ಕೊಟ್ಟಿದ್ದಕ್ಕೆ ನಾವು ಮೆಂಬರ್ಗಳಾಗಿದ್ದೀವಿ. ಹಾಗೆ ಉದ್ಯೋಗದಲ್ಲಿ ಮೀಸಲಾತಿಯನ್ನು ಕೊಟ್ಟಿಲ್ಲ ಅಂದ್ರೆ ನಮ್ಮ ಗೋವಿಂದಪ್ಪನವರು ಮೇಷ್ಟ್ರ ಆಗ್ತಿರ್ಲಿಲ್ಲ. ಹಾಗಾಗಿ ಬಾಬಾ ಯಾರು ಛತ್ರಪತಿ ಸಾಹು ಮಹಾರಾಜರು ಈ ದೇಶಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಒಂದ್ಸತಿ ನಾನು ಯಾರನ್ನೂ ಡಿವೈಡ್ ಮಾಡ್ತಿಲ್ಲ, ಮುತ್ತಣ್ಣವರೇ ಬೇಜಾರು ಮಾಡ್ಕೋಬೇಡಿ. ಮಹಾತ್ಮ ಗಾಂಧಿನ ಕೇಳ್ತಾರೆ, ನಮ್ಗೆ ಕ್ರೈಸ್ತರಿಗೆ ಮತ್ತು ಮುಸಲ್ಮಾನರಿಗೆ ಕ್ರಿಶ್ಚಿಯನ್ರಿಗೆ ಕೊಟ್ಟಿರ್ತಕ್ಕಂಥ ಮೀಸಲಾತಿನ ನಮಗೂ ಕೊಡಿ ಅಂದ್ರೆ ಬಾಬಾ ಸಾಹೇಬ್ ಕೇಳ್ತಾರೆ. ಗಾಂಧೀಜಿ ನೀವೇನ್ ಹೇಳ್ತೀರಾ ಅಂತ ಹೇಳ್ತಾರೆ. ಭಾರತಕ್ಕೆ ಸ್ವಾತಂತ್ರ್ಯ ಬರದೇ ಹೋದ್ರೂ ಚಿಂತೆ ಇಲ್ಲ, ಹಿಂದೂಗಳಿಗೆ ಮಾತ್ರ ಮೀಸಲಾತಿ ಕೊಡಬೇಡ್ರಿ ಅಂತಾರೆ. ಯರವಾಡ ಜೈಲಿನಲ್ಲಿ ಉಪವಾಸ ಸತ್ಯಾಗ್ರಹ ಹೂಡ್ತಾರೆ. ಅಲ್ಲಿಗೆ ಸುಮಾರು 500 ಜನ ಬಾಬಾ ಸಾಹೇಬ್ ಮನೆಗೆ ಹೋಗ್ತಾರೆ. ನಾನು ಅವರ ಬಾಬಾ ಸಾಹೇಬ್ರ ಭಾಷಣ ಮತ್ತು ಬರಹಗಳಲ್ಲಿ ಹೇಳಿದ್ದಾರೆ. ಅವ್ರ ಮನೆಗೆ ಹೋಗಿ 500 ಜನ ಕೇಳ್ತಾರೆ, ಅಂಬೇಡ್ಕರ್ ಸಾಹೇಬ್ರೆ, ಗಾಂಧೀಜಿ ಇನ್ನೇನು ಸಾಯ್ತಾ ಇದ್ದಾರೆ, ನೀವು ಈ ಕೋರ್ಟ್ನ ವಾಪಸ್ ತಗೊಳ್ಳಿ ಅಂತೇಳಿ. ಪೂನಾ ಪ್ಯಾಕ್ಟ್ ಅಂತ ಇದು, ಪೂನಾ ಪ್ಯಾಕ್ಟ್ನ ವಾಪಸ್ ತಗೊಳ್ಳಿ ಅಂತ ಕೇಳ್ತಾರೆ. ನೀವು ಎಷ್ಟು ಜನ ಬಂದಿದ್ದೀರಾ ಅಂತಾರೆ ಬಾಬಾ ಸಾಹೇಬ್ರು. ನಾವು 500 ಜನ ಬಂದಿದ್ದೀವಿ, ನೀವು ಈ ಪ್ಯಾಕ್ಟ್ನ ವಾಪಸ್ ತಗೊಳ್ಳಿ, ಗಾಂಧೀಜಿ ಸಾಯ್ತಾರೆ ಇನ್ನೇನು ಅಂತಾರೆ. ಯರವಾಡ ಜೈಲಲ್ಲಿ ಆಗಾಗಲೇ ಉಪವಾಸ ಕುಂತಿರ್ತಾರೆ. ಅವ್ರು ಹೇಳ್ತಾರೆ, ನೀವು ಬಂದಿರೋ ಎಷ್ಟು 500 ಜನ ಬಂದಿದ್ದೀರಿ, ನನ್ನ ಹಿಂದೆ 5 ಕೋಟಿ ಜನ ಇದ್ದಾರೆ, ನನ್ನ ಹಿಂದೆ 5 ಕೋಟಿ ಜನ, 5 ಕೋಟಿ ಗಾಂಧಿಗಳಿದ್ದಾರೆ.
ಸಂಘವನ್ನು ಮಾಡಿ ಮಹಿಳಾ ಸಂಘ ಅಂತ. ಅದಕ್ಕೆ ನಮ್ಮ ತಮ್ಮಯ್ಯನವರು ಭಾಳ ಮುಂಚೂಣಿಯಲ್ಲಿ ನಿಂತು ನಮಗೆ ಸಪೋರ್ಟ್ ಮಾಡಿದ್ರು. ಹಿಂಗೆ ಅನೇಕ ಮಹನೀಯರು ಬಂದು ಸಪೋರ್ಟ್ ಮಾಡಿ ಕೈ ಜೋಡಿಸಿದ್ದಾರೆ. ನಾನು ಕಳೆದ ವರ್ಷ ಅಲ್ಲ, ಆಚೆ ವರ್ಷ 25 ಜನ ಶಿಕ್ಷಕರನ್ನ ಕರೆಸಿ ಗೌರವ ಸಮರ್ಪಣೆ ಮಾಡಿದೆ. ಮಹಿಳಾ ಶಿಕ್ಷಕರಿಗೆ 12, ಪುರುಷ ಶಿಕ್ಷಕ 12 ಶಿಕ್ಷಕರಿಗೆ ಕರೆಸಿ ಗೌರವ ಸಮರ್ಪಣೆ ಮಾಡಿದ್ದೀನಿ. ಕಳೆದ ವರ್ಷ ನಮ್ಮ ಮೇಡಮ್ ಅವರು ಬಂದಿದ್ರು.